ಹಾಯ್, ಇವತ್ತು ನಾನು ಅಗಸಿ ಚಟ್ನಿ ಮಾಡ್ತಾಯಿದ್ದೀನಿ. ಸೊ ನಾನೊಂದು ಇನ್ನೂರು ಗ್ರಾಮ್ ಅಷ್ಟು ಅಗಸೆ ತೊಗೊಂಡಿದ್ದೀನಿ, ಒಂದು ಎಂಟು ಒಣಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಅಂದರೆ ತುಂಡಾಗಿದೆ ಇದು. ನಂತರ ಒಂದು ಹದಿನೈದರಿಂದ ಇಪ್ಪತ್ತು ಕರಿಬೇವಿನ ಎಸಳು, ನಂತರ ಇದು ದಪ್ಪ ಗಡ್ಡೆ ತೊಗೊಂಡಿದ್ದೀನಿ, ಅದು ಒಂದು ಹತ್ತು ಹನ್ನೊಂದು ಗಡ್ಡೆ ಇದೆ, ಅದನ್ನು ಸ ಸುಲ್ಕೊಂಡು ಇಟ್ಕೊಂಡಿದ್ದೀನಿ ಇದನ್ನು. ಸೊ ಈ ಒಂದು ಹತ್ತು ಹನ್ನೊಂದು ಸಣ್ಣ ಬೆಳ್ಳುಳ್ಳಿ ಗಡ್ಡೆ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೊಗೊಂಡಿದ್ದೀನಿ, ಒಂದು ಸಣ್ಣ ನಿಂಬೆಹಣ್ಣು ಗಾತ್ರದಷ್ಟು ಒಂದು ಸ್ವಲ್ಪ ಬೆಲ್ಲ, ಆನಂತರ ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಅಗಸಿ ಚಟ್ನಿ ಮಾಡಲಿಕ್ಕೆ ನಾವು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಹುರ್ಕೊಳ್ಳೋದ್ರಲ್ಲೇ ಇರೋದು ಚಟ್ನಿ ಮಾಡೋದ್ರಲ್ಲೇ. ಸೊ ಈಗ ಹುರ್ಕೊಳ್ಳೋಣ ಬನ್ನಿ. ಈಗ ಚೆನ್ನಾಗಿ ಹುರಿಬೇಕು. ಒಂದು ಅದು ಚಟ ಚಟ ಈ ಹಂತದಲ್ಲಿ ಇನ್ನೂ ಸ್ವಲ್ಪ ಚೆನ್ನಾಗಿ ಇನ್ನೂ ಒಂದು ಎರಡು ನಿಮಿಷ ಈ ಥರ ಚಟ ಚಟ ಒಂದು ಚಟ ಚಟ ಅನ್ನೋದು ನಿಂತ್ಕೊಳ್ಬೇಕು. ಆಗ ಅದು ಈಗ ಇದು ಆಗಿದೆ, ಚಟ ಚಟ ಅನ್ನೋದು ಕಡಿಮೆ ಆಗಿದೆ. ಸೊ ಇವು ತುಂಬ ಸಿಡಿತವೆ ಅಗಸೆ, ಆದ್ದರಿಂದ ಈ ಥರ ಬಟ್ಟೆಲಿ ಈ ಥರ ಹುರಿತಾ ಇದ್ದರೆ ಬಟ್ಟೆ ಪ್ರೆಸ್ ಮಾಡೋದ್ರಿಂದ ಅದು ಚಮಚದಲ್ಲಿ ಹುರಿದಾಗ ಜಾಸ್ತಿ ಸಿಡಿಯುತ್ತೆ. ಈ ಥರ ಬಟ್ಟೆಲಿ ಹುರ್ಕೊಳ್ಬೇಕು ಯಾವಾಗಲೂ. ಸೊ ಈಗ ಇದು ಅಗಸೆ ಆಗಿದೆ. ಈ ಥರ ಚೆನ್ನಾಗಿ ಹುರಿಯೋದ್ರಿಂದ ಒಂದು ತಿಂಗ್ಳುಗಟ್ಟಲೆ ಇಟ್ಟರು ಈ ಚಟ್ನಿ ಪುಡಿ ಹಾಳಾಗೋದಿಲ್ಲ. ಈಗ ಚಟ ಚಟ ಅನ್ನೋದು ಕಡಿಮೆ ಆಗಿದೆ. ನಾನೀಗ ತೆಗೆದ್ಬಿಟ್ಟು ಇದನ್ನು ಪ್ಲೇಟಿಗೆ ಹಾಕ್ಕೊಳ್ತೀನಿ. ಈ ಥರ ಒಂದು ತಟ್ಟೆಗೆ ಹಾಕಿ ತಣ್ಣಗೆ ಹಾಕ್ಲಿಕ್ಕೆ ಬಿಡಬೇಕು. ಒಣಮೆಣ್ಸಿನ್ಕಾಯಿ ಸಹಿತ ಒಂದು ಸ್ವಲ್ಪ ಚೆನ್ನಾಗಿ ಬೆಚ್ಚಗೆ ಮಾಡ್ಕೊಳ್ಬೇಕು. ಆನಂತರ ಜೊತೆಗೆ ಕರಿಬೇವಿನ ಎಸಳನ್ನು ಬಿಸಿ ಮಾಡ್ಕೋಬೇಕು. ಹುಣಸೆಹಣ್ಣು ಸಹಿತ ಬಿಸಿ ಮಾಡಿಕೊಂಡ್ರೆ ಅದು ಗರಿ ಗರಿ ಆಗುತ್ತೆ, ಪುಡಿ ಮಾಡ್ಕೊಳ್ಲಿಕ್ಕೆ ಚೆನ್ನಾಗಾಗುತ್ತೆ. ಸೊ ಎಲ್ಲದನ್ನು ಎರಡು ನಿಮಿಷ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ಈಗ ಇದು ಆಗಿದೆ, ಒಂದು ಪ್ಲೇಟಿಗೆ ತಕ್ಕೊಳ್ಬೇಕು ಆರ ತನಕ. ಈಗ ಒಣಮೆಣ್ಸಿನ್ಕಾಯಿ, ಹುಣಸೆಹಣ್ಣು, ಕರಿಬೇವು ಫಸ್ಟು ಉಪ್ಪು ಹಾಕ್ಬಿಟ್ಟು ನಾನು ಪುಡಿ ಮಾಡಿಕೊಂಡು ನಂತರ ಅಗಸೆ ಮತ್ತು ಬೆಳ್ಳುಳ್ಳಿ ಹಾಕ್ಕೊಳ್ತೇನೆ. ಈಗ ಅದು ಒಣಮೆಣ್ಸಿನ್ಕಾಯಿ ಆಗಿದೆ. ನಾನು ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ ಪುಡಿ ಹಾಕ್ಕೊಳ್ತೀನಿ ಹುರಿದಿರ್ತಕ್ಕಂಥದ್ದು. ಆನಂತರ ಬೆಳ್ಳುಳ್ಳಿ, ಒಂದು ಸಣ್ಣ ಬೆಳ್ಳುಳ್ಳಿ ಹತ್ತರಿಂದ ಹನ್ನೊಂದು ಸುಲ್ಕೊಂಡಿರ್ತಕ್ಕಂಥದ್ದು. ಆನಂತರ ಅಗಸೆ ತಣ್ಣಗಾಗಿದೆ, ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕು. ಹುಣಸೆಹಣ್ಣು ಹಾಕಿರ್ತಕ್ಕ ಹಾಕ್ತಕ್ಕಂಥ ಐಟಮ್ಸ್ಗೆಲ್ಲ ಸ್ವಲ್ಪ ಅದಕ್ಕೆ ತಕ್ಕನಾಗಿ ಬೆಲ್ಲ ಹಾಕ್ಕೊಳ್ಬೇಕಾಗುತ್ತೆ. ಈಗ ಅಗಸಿ ಚಟ್ನಿ ರೆಡಿಯಾಗಿದೆ, ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಈ ಥರ ಅಗಸಿ ಚಟ್ನಿ ರೆಡಿಯಾಗಿದೆ, ಈ ಥರ ಆಗಿದೆ. ಅಗಸೆ ಚಟ್ನಿ ರೆಡಿಯಾಗಿದೆ. ಇದರಲ್ಲಿ ಒಮೆಗಾ ಫ್ಯಾಟಿ ತ್ರೀ ಆ್ಯಸಿಡ್ಸ್ ಇರುತ್ತೆ. ಸೊ ಆರೋಗ್ಯಕ್ಕೆ ಹೆಲ್ತಿಕರವಾದದ್ದು. ಸೊ ನೀವು ಮನೇಲಿ ಒಮ್ಮೆ ಅಗಸೆ ಚಟ್ನಿ ಈ ಥರವಾಗಿ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.